ನಮಸ್ಕಾರ ಎಲ್ಲರಿಗೂ ಮತ್ತೊಮ್ಮೆ ಸ್ಕೂಲ್ ಟೆಕ್ ಕರ್ನಾಟಕ ಚಾನಲ್ಗೆ ಸ್ವಾಗತ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂದ್ರೆ ಇವತ್ತು ಸೆಕೆಂಡ್ ಚಾಪ್ಟರ್ ಹಾಕ್ತಾ ಇದ್ದೀವಲ್ಲ ಅದೇ ರೀತಿ ಮುಂದೆ ಮೂರನೇ ಚಾಪ್ಟರ್ ಕೂಡ ಹಾಕ್ತೀವಿ ಸೊ ಮೂರನೇ ಚಾಪ್ಟರ್ ಹಾಕಿದ ತಕ್ಷಣ ನಿಮಗೆ ಯೂಟ್ಯೂಬ್ ಮುಖಾಂತರ ನೋಟಿಫಿಕೇಶನ್ ಬರುತ್ತೆ ಎಲ್ಲರಿಗಿಂತ ಮೊದಲು ನೀವು ಅದನ್ನ ನೋಡ್ಬೋದು ಅದಕ್ಕೋಸ್ಕರ ನೀವೇನು ಮಾಡಿ ತಪ್ಪದೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆಯ್ತಾ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ಸೊ ಇವತ್ತು ನೋಡ್ತಾ ಇದ್ದೀವಿ ಫಿಫ್ತ್ ಸ್ಟ್ಯಾಂಡರ್ಡ್ ರೇಂಬೋ ಸೆಕೆಂಡ್ ಒನ್ ಏನಿದೆ ಮೈ ಕ್ಲಾಸ್ ರೂಮ್ ಏ ಲಿಸ್ನಿಂಗ್ ಇದೆ ಆಯ್ತಾ ಫಸ್ಟ್ ಕ್ವಶನ್ ಏನಿದೆ ಡ್ರಾ ಸೀಲಾಸ್ ಕ್ಲಾಸ್ ರೂಮ್ ಪಿಕ್ಚರ್ ಹಿಯರ್ ಅಂದ್ರೆ ಈ ಮೇಲೆ ಪ್ಯಾರಾಗ್ರಾಫ್ ನಲ್ಲಿ ಏನ್ ಪಿಕ್ಚರ್ ಕೊಟ್ಟಿದಾರಲ್ಲ ಅದು ಕ್ಲಾಸ್ ರೂಮ್ ಡ್ರಾಯಿಂಗ್ ನಾನು ಮಾಡಿದ್ದೀನಿ ಆಯ್ತಾ ಬೆಂಚಸ್ ಇದೆ ಬ್ಲಾಕ್ ಬೋರ್ಡ್ ಚೇರು ಟೇಬಲ್ ಆಯ್ತಾ ಸೊ ಇದು ಡ್ರಾಯಿಂಗ್ ಅದಾದ್ಮೇಲೆ ಸೆಕೆಂಡ್ ಒನ್ ನಾವು ಆನ್ಸರ್ ದಿ ಕ್ವಶನ್ಸ್ ಇನ್ ವರ್ಡ್ಸ್ इन वर्ड और प्रोवैडेड फस्ट वू स्पी अबउट दि क्लास रूम शीला अबउ द्लास्ट फर्निचर इन दि क्लास रूम टेबल डेस्क ब्लैक बोर्ड एंड चेर थर्ड वेर इज दुक् रईट कॉर्नर नियर दि ब्लैको अद रीति फोर्थ वेर डू दे थ्रो अ डस्ट एंड वेस्ट इन दि क्लास दे थ्रो दि डस्ट एंड वेस्ट इन टू डस्टबिन फिफ्थ वन डिस्क्राइब क्लास रूम इन युवर ओन वर्स द्लास रूम इज वेरी बिग दे आर सो मेनी फर्नीचर फर्निचर फर्निचर्ूम द्लास रूम इज वेरी क्लीन आता अद रीत थर्ड वन ऐन से ट्रू और फॉल्स राइट टी इफ ट्रू एंड इफ फॉल्स ए इज़ इन क्लास फिफ्थ। ट्रू। टी। हर क्लासरूम इज स्मॉल। फॉल्स एफ सी देर इज नो फर्नीचर इन हर क्लासरूम फॉल्स एफ बी द क्लासरूम इज क्लीन एंड नीट ट्रू चिल्रन थ्रो अ डस्टर दूम फॉल फोर्न एट द्ले बोर्ड इन युवर क्लास रूम डिपेस ఐఎమ్ రెక్టాంగులర్ ఇన్ షేప్ ఐఎమ్ బ్లాక్ ఇన్ కలర్ యు రైట్ ఆన్ మి హూ ఎంఐ బ్లాక్ బోర్డ్ అదే రీతి సిక్స్త్ అందోడి సిక్స్త్ ఏ పిక్చర్స్ గివన్ బిలో ఈ వర్డ్ హాస్ మెనిస్ మెని అదర్ వర్డ్స్ అసోసీటెడ్ విత్ ఇట్ అంద ಇವುಗಳಿಗೆ ಸಂಬಂಧಿಸಿದ ಪದಗಳನ್ನು ನೀವು ಮತ್ತೆ ಬರಿಬೇಕು ಆಯ್ತಾ ಯಾವ್ಯಾವ ಹಾಸ್ಪಿಟಲ್ ಸಿನಿಮಾ ಹಾಲ್ ಸ್ಕೂಲ್ ಪೋಸ್ಟ್ ಆಫೀಸ್ ಸೆವೆಂತ್ ಒನ್ ಅವುಗಳ ವರ್ಡ್ ಗಳನ್ನ ಇಲ್ಲಿ ಬರಿಬೇಕು ಫಸ್ಟ್ ಒನ್ ಹಾಸ್ಪಿಟಲ್ ಹಾಸ್ಪಿಟಲ್ ನಲ್ಲಿ ಏನೇನಿರುತ್ತೆ ನರ್ಸ್ ಡಾಕ್ಟರ್ ಬೆಡ್ ಪೇಶಂಟ್ಸ್ ವಾರ್ಡ್ ಮೆಡಿಸಿನ್ ಇಂಜೆಕ್ಷನ್ ಬ್ಯಾಂಡೇಜ್ ಇಂಜೆಕ್ಷನ್ ಸೆವೆಂತ್ ಒನ್ ಸಿನಿಮಾ हीरो टिकट एक्टर सीट फाइट क्लाइमेक्स सॉन्ग्स इंटरवल ओके स्कूल अल ಏನು ಇರುತ್ತೆ थर्ड वन ಟೀಚರ್ ಬ್ಲಾಕ್ ಬೋರ್ಡ್ ಸ್ಟೂಡೆಂಟ್ಸ್ ಬೆಂಚಸ್ ಕ್ಲಾಸ್ ರೂಮ್ ಟೇಬಲ್ chairs desk फोर्थ वन पोस्ट ऑफिस ಸ್ಟಾಂಪ್ पोस्टमास्टर ಲೆಟರ್ಸ್ ಪೋಸ್ಟ್ ಬಾಕ್ಸ್ ಪಾರ್ಸೆಲ್ ಗಮ್ ಮೊನಿ ಆರ್ಡರ್ ಗಮ್ โอเค ಸೋ ಇನ್ ಫಿಫ್ಥ್ ವನ್ ಮ್ಯಾಚ್ ದಿ ಸ್ಟೇಟ್ಮೆಂಟ್ ಇನ್ ಕಾಲಂಬಿ ವಿತ್ ದಿ ಪಿಕ್ಚರ್ಸ್ ಇನ್ ದಿ ಕಾಲಂ ಎ ಕಾಲಂ ಎ ಕೊಲಂಬಿ ಎ ಏನಿದೆ ಇಸ್ತ್ರಿಪೆಟ್ಟಿಗೆ ಸೊ ಐರನ್ ಬಾಕ್ಸ್ ಅದೇನು ಮಾಡುತ್ತೆ ಇಲ್ಲಿ ಯಾವ್ದಿದೆ ಉತ್ತರ ಇಲ್ಲಿ ನಾನು ಉತ್ತರ ಕೊಟ್ಟಿದ್ದೀನಿ ಎ ಫೋರ್ತ್ ಫಿಫ್ ಒನ್ ಇದೆ ನೋಡಿ ಫಿಫ್ತ್ ಒನ್ ಏನಿದೆ ಇಟ್ ಈಸ್ ಯೂಸ್ಡ್ ಫಾರ್ ಐರನಿಂಗ್ ಕ್ಲಾತ್ಸ್ ಅದಾದ್ಮೇಲೆ ಸೆಕೆಂಡ್ ಒನ್ ಸೆಕೆಂಡ್ ಒನ್ ಅನ್ಸರ್ ಎಲ್ಲಿದೆ ಏಟ್ इट ईज यूजुट वुन साइता सो अद रीत सि उत्तर सवेन्त इट ईज यूजार्लिंग फील अदा नो ये सिस्र इट ईज यूज फॉर् शारपनिंग पेन ऐन फस्ट व ಇಟ್ ಈಸ್ ಯೂಸ್ ಫಾರ್ ಕಟ್ಟಿಂಗ್ ನೇಲ್ಸ್ ಅದಾದ್ಮೇಲೆ ಎಫ್ ಎಫ್ ಉತ್ತರ ಇಲ್ಲಿ ಇಲ್ಲಿ ಎಲ್ಲ ಉತ್ತರ ಕೊಟ್ಟಿದ್ದೀನಿ ನೋಡಿ ಇದು ಎಫ್ದು ಎಲ್ಲ ಐತಲ್ವಾ ಇನ್ನು ಯಾವ್ದಿದೆ ಎಫ್ ಎಫ್ ಉತ್ತರ ಫೋರ್ತ್ ಒನ್ ಇಟ್ ಈಸ್ ಯೂಸ್ಡ್ ಫಾರ್ ಸೇವಿಂಗ್ ಕ್ಲಾತ್ಸ್ ಓಕೆ ಸೊ ದೆನ್ ಜಿ ಜಿ ನೋಡಿ ಯಾವುದು ಥರ್ಡ್ ಒನ್ ಇಟ್ ಈಸ್ ಯೂಸ್ಡ್ ಫಾರ್ ಕಟ್ಟಿಂಗ್ ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸ್ ನೈಫ್ ಇದೆ ಸೆವೆಂತ್ ಎಚ್ ಎಚ್ ಆನ್ಸರ್ ಟೂ ಏನಿದೆ ಇಟ್ ಈಸ್ ಯೂಸ್ಡ್ ಫಾರ್ ಚಾಪಿಂಗ್ ವುಡ್ ಐತಲ್ವಾ ಸೊ ಅದೇ ರೀತಿ ಇನ್ನು ಮುಂದಿನ ನೋಡೋಣ ಏನಿದೆ ಸ್ಪೀಕಿಂಗ್ ಸ್ಪೀಕಿಂಗ್ ಇದೆ ಸೊ ಅದಾದ್ಮೇಲೆ ನಾವಿನ್ನು ಇದನ್ನೆಲ್ಲ ಓದ್ಕೊಳ್ಳಿ ಒಂದ್ಸಾರಿ ಅದಾದ್ಮೇಲೆ ಏನು ಮಾಡಿ ಟೆಂತ್ ರೀಡಿಂಗ್ ನಲ್ಲಿ ಏನ್ ಮಾಡಬೇಕು ಕಾಲಂ ಬಿ ಹ್ಯಾಸ್ ಅ ಇನ್ಕಂಪ್ಲೀಟ್ ಸೆಂಟೆನ್ಸಸ್ ಫಿಲ್ ಇನ್ ದಿ ಬ್ಲಾಂಕ್ಸ್ ಚೂಸಿಂಗ್ ವರ್ಡ್ಸ್ ಇನ್ ಕಾಲಂ ಎ ಕಾಲಂ ಎ ಇದು ಸಾರಿ ಕಾಲಂ ಎ ಕೊಟ್ಟಿದ್ದಾರೆ ಕಾಲಂ ಬಿ ಕೊಟ್ಟಿದ್ದಾರೆ ಕಾಲಂ ಬಿ ನಲ್ಲಿ ಸಮ್ ವರ್ಡ್ಸ್ ಮಿಸ್ ಆಗಿವೆ ಅವುಗಳನ್ನು ನಾವು ಬರಿಬೇಕಲ್ವಾ ಟ್ವಿಂಕಲ್ ಟ್ವಿಂಕಲ್ ಲಿಟ್ಲ್ ಲಿಟ್ಲ್ ಸ್ಟಾರ್ ಹೌ ವಂಡರ್ ವಾಟ್ ಯು ಆರ್ ಅಪ್ ಅಬೌ ದಿ ವರ್ಲ್ಡ್ ಸೋ ಹೈ ಲೈಕ್ ಎ ಡೈಮಂಡ್ ಇನ್ ದ ಸ್ಕೈ हि ब्लिंग सन से द ग्रा डूज वेट दू शो यर्ट लाइट पिंकल पिंकल बरको सो हमें रईट फैसे अबउट युवर विलज और ट्रो नानी बरदे बरक अद इन रईटिंग बरते हैं ಕಂಪ್ಲೀಟ್ ದಿ ಸೆಂಟೆನ್ಸಸ್ ಯೂಸಿಂಗ್ ದಿ ಅಪ್ರೋಪ್ರಿಯೇಟ್ ವರ್ಡ್ಸ್ ಫ್ರಾಮ್ ದಿ ಬಾಕ್ಸ್ ಅಂತ ಹೇಳಿದ್ದಾರೆ ಆಯ್ತಾ ಇಲ್ಲಿ ಕೆಳಗಡೆ ಸೆಂಟೆನ್ಸ್ ಕೊಟ್ಟಿದ್ದಾರೆ ಈ ವರ್ಡ್ ಗಳನ್ನ ಯೂಸ್ ಮಾಡಿ ಸೆಂಟೆನ್ಸ್ ಕಂಪ್ಲೀಟ್ ಮಾಡಬೇಕು ಫಸ್ಟ್ ಒನ್ ಮಿಸ್ ರೇಷ್ಮಾ ಈಸ್ ಅವರ್ ಕ್ಲಾಸ್ ಟೀಚರ್ ಸೆಕೆಂಡ್ ಒನ್ ಆರ್ ಹರ್ ಸ್ಟೂಡೆಂಟ್ಸ್ ಥರ್ಡ್ ಒನ್ ಸಿ ಟೀ ಸಿಂಗ್ ಅಂಡ್ ಹಿಸ್ಟರಿ ಫೋರ್ತ್ ಒನ್ ಸಿ ಯೂಸಿಸ್ pieces of chalk to write on the blackboard fifth one she tells us stories sixth one she comes early to school seventh one she is very kind and loving eighth one all of us like her very much ninth one she is very punctual to the school tenth one miss reshma is a model person to us so the next vocabulary थर्टीन दि पिचर्स अंड करेक्ट दि जमटर्स टू मेक् मीनिंग फुल वर्ड फ्रेम दि से यूसिंग दि वर्ड गिवन इन दि एक्सापल गिब कोई द एलिफेंट इस बेडी द लेडी इज कुंग सेकेंड वो लाइक कौन ईस्क्रीम थर्ड वन बेबी द बेबी इज स्माइलिंग फोर्थ वन हाउस द हाउस इज ब्यूटिफुल फिफ्थ वन फ्लावर द फ्लावर इज ब्यूटिफुतलवा सो इन अदे रीति फोर्टींत निकोर्टी सेम साउंड डिफरेंट मीनिंग ओके कंप्लीट दिस सेंटेंसेस यूजिंग अप्रोप्रिय वर्ड्स इन दि स्पेस प्रोवाइडेड okay you hear with your ears i will wait here for you the house is on the main road m a i n berarti the long hair on the neck of horse or a lion is called a mane okay the flesh of an animal used for food is called meat पीपल मीट दे अबउट फ्रेंड्स ए पेल अ कई बकेट ईक् वे ई रईट ऑन दि ब्लैक बोर्ड वि आर्ोयिंग इन दि रईट अदक्स्ट वकोटी एड दिटर्स इन दि सर्कल अंडू ವರ್ಡ್ಸ್ ಅಂತ ಇದೆ ಸೊ ಇವು ಎಕ್ಸಾಂಪಲ್ ಫಸ್ಟ್ ಒನ್ ಎಸ್ ಕೆ ಎಸ್ ಎಚ್ ಎಸ್ ಪಿ ಎಸ್ ಟಿ ಸೊ ಈ ವರ್ಡ್ಗಳನ್ನ ಯೂಸ್ ಮಾಡ್ಕೊಂಡು ನೀವು ನ್ಯೂ ವರ್ಡ್ಸ್ ನ ಕ್ರಿಯೇಟ್ ಮಾಡಬೇಕು ಆಯ್ತಾ ನೋಡಿ ಫಸ್ಟ್ ಒನ್ ಎಕ್ಸಾಂಪಲ್ ಎರಡು ಕೊಟ್ಟಿದ್ದಾರೆ ಸ್ಕಿನ್ ಸ್ಕಿಪ್ ಆಯ್ತಾ ಸೆಕೆಂಡ್ ಒನ್ ಎಸ್ ಎಚ್ ಶೇಪ್ ಶೆಲ್ ಥರ್ಡ್ ಒನ್ ಎಸ್ ಪಿ ಸ್ಪೀಡ್ ಸ್ಪಿಲ್ ಫೋರ್ತ್ ಒನ್ ಎಸ್ ಟಿ ಸ್ಟೋರಿ ಸ್ಟ್ಯಾಂಪ್ ಸಿಕ್ಸ್ತ್ ಒನ್ ಸ್ಲೀಪ್ ಸ್ಲಿಮ್ स्ना स्नेोलू स्वीट स्वीम सिक्टी यूज कामन ब्लेंडू वर्डल जीएल सी एफ एस्ट्री ब्लॉक् ब्लू ब्ली ग्लो ग्लीटर् थर्ड वन क्लौन ಕ್ಲಾಕ್ ಕ್ಲಬ್ ಇದು ಫೋರ್ತ್ ಏನಿದೆ ಪಿ ಎಲ್ ಪ್ಲಾನ್ ಪ್ಲೇ ಪ್ಲಸ್ ಫ್ಲವರ್ ಫ್ಲಾಗ್ ಫ್ಲೇ ಓಕೆ ಸೊ ಇದು ಸಿಕ್ಸ್ಟೀನ್ತ್ ಆನ್ಸರ್ ಆಯ್ತಲ್ವಾ ಸೊ ಇಲ್ಲಿಗೆ ನಿಮ್ಮ ಎರಡನೇ ಅಧ್ಯಾಯ ಕೂಡ ಮುಗಿದಿರುತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಮೈಕ್ರೋ ಟೆಸ್ಟ್ ಒಂದು ನೋಡೋಣ ಸೊ ಅದಕ್ಕೋಸ್ಕರ ನೀವೇನು ಮಾಡ್ಕೊಳ್ಳಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಕಮೆಂಟ್ ಕೂಡ ಮಾಡಿರಿ ಆಯ್ತಾ ಶೇರ್ ಮಾಡ್ಬೇಕಂದ್ರೆ ಏನ್ ಮಾಡೋದು ಶೇರ್ ಬಟನ್ ಮೇಲೆ ಒತ್ತಿ ವಾಟ್ಸಪ್ ಮುಖಾಂತರ ಅವರಿಗೆ ಲಿಂಕ್ ಕಳಿಸಿ ನಿಮ್ ಫ್ರೆಂಡ್ಸ್ ಗಳಿಗೆ ಆಯ್ತಾ ಸೊ ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮತ್ತೆ ಭೇಟಿ ಆಗೋಣ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಮೈಕ್ರೋ ಟೆಸ್ಟ್ ಒನ್ ನೋಡೋಣ